ಶಾಲೆಗಳು ಹಾಗೂ ಶಾಲಾ ಮಕ್ಕಳು ಅಭಿವೃದ್ಧಿ ಕಂಡಾಗ ದೇಶ ಅಭಿವೃದ್ಧಿ ಹೊಂದುತ್ತದೆ. ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಯಾರ್ಯಾರು ಸಹಕಾರ ನೀಡುತ್ತಾರೋ ಆ ದೇಶದ ಭದ್ರತೆಗೆ ಸಹಕಾರಿಯಾಗುತ್ತಾರೆ. ಶಿಕ್ಷಣ ಪ್ರಮುಖ ಘಟ್ಟವಾಗಿದೆ. ಶಿಕ್ಷಣದ ಕ್ರಾಂತಿ ಆಗುತ್ತಿದೆ. ಕ್ರಾಂತಿ ಆಗಬೇಕಾದರೆ ಈ ರೀತಿಯ ಸಂಘ ಸಂಸ್ಥೆಗಳು ಅಪಾರವಾದ ಗೌರವವಿಟ್ಟು ಸಹಕಾರವನ್ನು ನೀಡಬೇಕು. ರೈತರಿಗೆ ಸಿಗುವ ಸೌಲಭ್ಯಗಳನ್ನು ಕೊಡುವ ಸಂಸ್ಥೆಗಳು ಎತ್ತರಕ್ಕೆ ಬೆಳೆಯಬೇಕು. ಕೇಂದ್ರದ ನಬಾರ್ಡಿನಿಂದ ಹಣ ಬರುತ್ತಿಲ್ಲ, ಕೇಂದ್ರದಿಂದ ದುಡ್ಡು ಬಂದಿಲ್ಲ ಎಂದು ಸೊಸೈಟಿಗಳಿಗೆ ದುಡ್ಡು ಕೊಡುವುದನ್ನು ನಾವು ನಿಲ್ಲಿಸಿಲ್ಲ ಎಂದು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರವರು ನಂದಿತಳೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ 18 ಸರ್ಕಾರಿ ಶಾಲೆಗಳಿಗೆ ಧರ್ಮಾರ್ಥ ನಿಧಿಯ ವಿತರಣೆ ಸಂದರ್ಭದಲ್ಲಿ ನಂದಿತಳೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಭಿನಂದನಾ ಸ್ವೀಕರಿಸಿ ಮಾತನಾಡಿದರು. ಮುಂದುವರೆದು ರೈತರಿಗೆ ಕಿವಿ ಮಾತನ್ನು ಇದೇ ಸಂದರ್ಭದಲ್ಲಿ ತಿಳಿಸಿರುತ್ತಾರೆ. ಸುಪ್ರೀಂ ಕೋರ್ಟಿನ ಆದೇಶವಿದ್ದು, ರೈತರು ಅರಣ್ಯವನ್ನು ಒತ್ತುವರಿ ಮಾಡಲು ಹೋಗಬೇಡಿ. ಈ ರೀತಿ ಒತ್ತುವರಿ ಮಾಡುತ್ತಿರುವುದರಿಂದ ಸರ್ಕಾರದಿಂದ ನಮಗೆ ಹಾಸ್ಟೆಲ್ಗಳು 22, 29 ಕೋಟಿ ರೂಗಳ ವೆಚ್ಚದಲ್ಲಿ ನಿರ್ಮಾಣಕ್ಕೆ ಬಂದಿದ್ದರೂ 5 ಎಕರೆ ಜಾಗ ನಮಗೆ ಸಿಗುತ್ತಿಲ್ಲ. ಹಾಗಾಗಿ ಒತ್ತುವರಿ ಮಾಡದೆ ಇರುವಂಥ ಜಾಗವನ್ನು ಉಪಯೋಗಿಸಿಕೊಂಡು ಹೋಗಿ ಎಂದು ಕಿವಿಮಾತು ತಿಳಿಸಿರುತ್ತಾರೆ.
ಇವತ್ತು ನಮ್ಮ ಈ ಆಡಳಿತ ಮಂಡಳಿಯವರು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಶಾಲೆಗಳನ್ನು ಕೊಟ್ಟಿರುವಂಥ ನಿರ್ಧಾರ ನಿಜವಾಗ್ಲೂ ಬಹಳ ಮೆಚ್ಚುವಂಥದ್ದೇ. ಗುರುಮೂರ್ತಿಯವರೇ, ನಿಮ್ಮೆಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಮ್ಮ ಮಾಸ್ಟರ್ ಹೇಳಿದ್ರು, ಅವ್ರು ಮಾತಾಡ್ತಾ ಹೇಳಿದ್ರು, ನಾವು ಜೀವಮಾನದಲ್ಲೇ ನೆನೆಸ್ಕೊಳ್ತೀವಿ ನಮ್ಮ ಮಕ್ಕಳು ಅಂತ ಹೇಳಿದರು. ಖಂಡಿತ ಯಾವಾಗ ಶಾಲೆ ಅಭಿವೃದ್ಧಿ ಹೊಂದುತ್ತೋ, ಯಾವ ಶಾಲೆ ಮಕ್ಕಳ ಅಭಿವೃದ್ಧಿ ಹೊಂದಾಗ ಈ ಒಂದು ದೇಶದ ಪ್ರಗತಿ ಕಾಣಲಿಕ್ಕೆ ಅವಕಾಶ ಆಗುತ್ತೆ. ಆ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ, ಆ ದೇಶದ ಭದ್ರತೆ ಆಗುತ್ತೆ. ಹಾಗಾಗಿ ಶಿಕ್ಷಣ ಬಹಳ ಪ್ರಮುಖವಾದಂಥ ಘಟ್ಟ. ನಮ್ಮ ದೇಶದಲ್ಲಿ ಶಿಕ್ಷಣ ಇವತ್ತು ಬಹಳ ಎತ್ತರಕ್ಕೆ ಬೆಳೆದಿದೆ. ಇವತ್ತು ನಾವು ಕಣ್ಣಾಗೆ ನೀವು ನೋಡಿದ್ದೀರಿ, ಸುಮಾರು 15-20 ವರ್ಷಗಳ ಹಿಂದೆ ಈ ಥರ ಶಿಕ್ಷಣ ಇರಲಿಲ್ಲ. ಈಗ ಶಿಕ್ಷಣದ ಕ್ರಾಂತಿ ಆಗ್ತದೆ. ಆ ಕ್ರಾಂತಿ ಆಗ್ಬೇಕಾದ್ರೆ ಈ ಥರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಆ ಶಿಕ್ಷಣದ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಳ್ಬೇಕು. ಇವತ್ತು ಬಹಳಷ್ಟು ಸಂಘಟನೆಗಳಿರುವಂಥ ಬಹಳಷ್ಟು ಸಂಸ್ಥೆಗಳು ಇವತ್ತು ಶಿಕ್ಷಣದ ಗುಣಮಟ್ಟವನ್ನು ಎತ್ತರಿಸಲಿಕ್ಕೋಸ್ಕರ ಇವತ್ತು ಆ ಶಾಲೆಗೆ ಸ್ಮಾರ್ಟ್ ಇದಕ್ಕೆಲ್ಲ ಕೊಡೋಕ್ಕೆ ಏನೇನು ಬೇಕು ಮತ್ತು ಬೆಂಚ್ಗಳು. ಯಾಕಂದರೆ ಸರ್ಕಾರದಲ್ಲಿ ಕೆಲವು ಟೈಮಲ್ಲಿ ಆ ಟೈಮಲ್ಲಿ ಬರಲ್ಲ. ಇತ್ತೀಚೆಗೆ ನಾವು ಕೊಡ್ತಾ ಇದೀವಿ, ಈಗೆಲ್ಲ ಬರ್ತಾ ಇದೆ. ಈಗ ಒಂದಿಷ್ಟು ಮೊನ್ನೆ ಎಲ್ಲ ಸಾಕಾಗೋದಿಲ್ಲ. ಅಂಥದ್ರಲ್ಲಿ ಸಾರ್ವಜನಿಕರು ಮತ್ತು ಈ ಥರ ಸೊಸೈಟಿಗಳು ಅಥವಾ ಸಂಘ ಸಂಸ್ಥೆಗಳು ಈ ಥರ ಶಾಲೆಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಾಗ ಅದು ಒಂದು ಪ್ರಗತಿಯ ಸಂಕೇತ ಆಗುತ್ತೆ. ಹಾಗಾಗಿ ಇವತ್ತು ನಮ್ಮ ಒಬ್ಬ ನಾನು DCC ಬ್ಯಾಂಕಿನ ನಾನು ಒಬ್ಬ ನಿರ್ದೇಶಕನಾಗಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಸಹಕಾರಿ ಕ್ಷೇತ್ರವನ್ನು ಇವತ್ತು ನಾವು ಬಹಳ ಅತ್ಯಂತ ಎತ್ತರಕ್ಕೆ ತೆಗೆದುಕೊಳ್ಳುವಂಥ ನಿರ್ಧಾರವನ್ನು ನಾವು ಮಾಡಿದ್ದೀವಿ. ಬಹುಶಃ ನಿಮ್ಗೆ ಗೊತ್ತಿಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ DCC bank Shivamogga ಇವತ್ತು ನಂಬರ್ 1 ಇದೆ. ಇವತ್ತು ನೆನ್ಪಿಟ್ಕೋಬೇಕು ತಾವೆಲ್ಲರೂ. ಅಂದರೆ ನಮ್ಮ ಮಲೆನಾಡು ಭಾಗದ ಶಿವಮೊಗ್ಗ ಜಿಲ್ಲೆಯಲ್ಲಿ DCC ಬ್ಯಾಂಕಿನ ಮತ್ತು ಅದರಲ್ಲಿರುವಂಥ ಎಲ್ಲ ಬ್ಯಾಂಕ್ಗಳು ಸಹ ಇವತ್ತು ಎಲ್ಲವೂ ಚೆನ್ನಾಗಿ ಚಟುವಟಿಕೆ ನಡೀತಾ ಇದೆ, ತುಂಬ ಚೆನ್ನಾಗಿದೆ. ಯಾಕಂದ್ರೆ ಡಿಪಾಸಿಟ್ ಕೊಡೋರು ಇದ್ದಾರೆ, ರೈತರಿಗೆ ಬಹಳ ಅನುಕೂಲ ಆಗತ್ತಾಗಿದೆ. ನೀವು ನೋಡಿ, ಬಹಳ ಜನ ರೈತರು ಏನು ಮಾಡ್ತೀರಿ, ನೀವು ಶೇರ್ ಹೋಲ್ಡರ್ ಆಗಲ್ಲ, ಎಲ್ಲೆಲ್ಲೋ ಹೋಗ್ತೀರಿ. ಶೇರ್ ಹೋಲ್ಡರ್ ಆಗದಂದ್ರೆ ಬ್ಯಾಂಕಿಗೆ ಹೋಗಿ ಬೇರೆ ಪ್ರೈವೇಟ್ ಇದಕ್ಕೆ ಬ್ಯಾಂಕಿಗೆ ಹೋಗಿ, ಗೌರ್ಮೆಂಟ್ ಯಾವುದು ಸೆಂಟ್ರಲ್ ಬ್ಯಾಂಕಿಗೆ ಹೋಗ್ತೀರಿ. ಅಲ್ಲಿ ಹೋದರೆ ಅವ ಇವತ್ತು ಬಾ, ನಾಳೆ ಬಾ, ಆಚೆ ನಾಡ್ದು ಬಾ ಅಂತ ಹೇಳಿ ದಿನನಿತ್ಯ ಆ ತಗೋಬಾ ಇದು ತಗೋಬರೋಳಗೆ ಸುಸ್ತಾಗಿ ನೀವು ಲೋನು ಬೇಡ ಏನು ಬೇಡ ಅಂತ ಹೋಗ್ತೀರಿ. ಆದರೆ ಇಲ್ಲ, ಆದರೆ ಹಂಗಲ್ಲ, ನೀವು ಡೈರೆಕ್ಟರ್ ಆದರೆ ಇಲ್ಲೆಲ್ಲ ಸದಸ್ಯರು ಇರ್ತಾರೆ. ಒಂದು ದಿವಸದಲ್ಲಿ ನಿಮಗೆ ಅರ್ಜಿ ಹಾಕಿದ್ರೆ ಮಾರನೇ ದಿವಸ ನಿಮಗೆ ದುಡ್ಡು ಸಿಗುತ್ತೆ. ಅದನ್ನು ಯೋಚನೆ ಮಾಡಲ್ಲ. ಭಾಳ ಜನರಿಗೆ ಏನಾಗಿದೆ, ರೈತರಿಗೆ ಆ ಷೇರುದಾರ ಆಗ್ತಾನೆ ಎಷ್ಟೋ ಜನ ಇಲ್ಲಿ ಷೇರುದಾರ ಆಗ್ರಿ, ಮ್ಯಾಮ್ಕೋಸಲ್ಲಿ ಇದ್ದಾರೆ, ಅಲ್ಲಿ ಷೇರುದಾರ ಆಗ್ಬೋದು, ಬೇರೆ ಬೇರೆ ಇದರಲ್ಲಿ ಆಗ್ಬೋದು, ಎಲ್ಲ ಕಡೆನೂ ಆ ಥರ ರೈತರು ಷೇರುದಾರರಾಗಿ ಹೋಲ್ಡರ್ ತಮಗೆ ಬೆನಿಫಿಟ್ಗಳು ಜಾಸ್ತಿ ಇದೆ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಕೆಲವು ರೈತರಿಗೆ ಇರ್ಬೋದು ಬಡ್ಡಿ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡುವಂಥದ್ದು, ಇವತ್ತು ಹೆಣ್ಣು ಮಕ್ಕಳು ಸ್ತ್ರೀಶಕ್ತಿ ಸಂಘಗಳು ಮಾಡಿದಂಥ ಅವರಿಗೂ ಸಹ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡುವಂಥದ್ದು, ಇವೆಲ್ಲ ಇವತ್ತು ಸರ್ಕಾರ ನಿಮಗೆ ಘೋಷಣೆ ಮಾಡಿದ್ದಾರೆ. 3% ವರೆಗೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತಾ ಇದೆ ಸೊಸೈಟಿಗೆ ಇವತ್ತು ಇವರಿಗೆ, ಮಹಿಳಾ ಸಂಘಟನೆಗಳಿಗೆ. ಅದನ್ನ ತೆಗೆದುಕೊಂಡು ಇವತ್ತು ನೀವು ಒಂದು ಸಂಘಟನೆಯವರೆಲ್ಲ ಸೇರಿಕೊಂಡು ಒಳ್ಳೆ ಏನಾದರೂ ಹಾಳೆ ತಟ್ಟೆ ಫ್ಯಾಕ್ಟ್ರಿ ಅಥವಾ ಇನ್ಯಾವುದಾದ್ರು ಜಯಲಕ್ಷ್ಮಮ್ಮ ಇಂಥವೆಲ್ಲ ಇದಾವಲ್ಲ, ಬೇರೆ ಬೇರೆ ಎಲ್ಲ ಮಾಡಿಕೊಂಡು ಬಹಳಷ್ಟು ಜನ ಸಂಘಟನೆ ಮಾಡ್ಕೊಂಡಿದ್ದಾರೆ. ಹಿಂದೆ ನಿಮಗೆ ಸಿಕ್ಕಿದೆಯಂತೆ. ಹಾಗೆ ಈ ತರ ಪ್ರಶಸ್ತಿಗಳನ್ನು ಪಡ್ಕೊಂಡಾಗ ಆ ರೈತರಿಗೂ ಒಂದು ಹುಮ್ಮಸ್ಸು ಬರುತ್ತೆ, ನಿಮಗೂ ಹುಮ್ಮಸ್ಸು ಬರುತ್ತೆ. ಒಂದು ಸಂಸ್ಥೆಯನ್ನು ಎತ್ತರಕ್ಕೆ ತೆಗೆದುಕೊಳ್ಳುವಂತ ಜವಾಬ್ದಾರಿಯನ್ನ ಹೊತ್ಕೊಂಡಿರ್ತಾರೆ. ನನಗೆ ಬಹಳ ಖುಷಿ ಅಂದ್ರೆ ಈ ರೈತರಿಗೆ ಸಿಗುವಂತ ಸೌಲಭ್ಯ ಕೊಡುವಂತ ಸಂಸ್ಥೆಗಳು ಎತ್ತರಕ್ಕೆ ಬೆಳಿಬೇಕು. ಇದು ಆಮೇಲೆ ಏನಾಗಿದೆ, ನಮಗೆ ಇವತ್ತು ರಾಜ್ಯ ಸರ್ಕಾರದ ಇವತ್ತು ಹಣ ಬಂದ್ರೆ ಕೇಂದ್ರ ನಬಾರ್ಡಿನ ಹಣ ಬರ್ತಾ ಇಲ್ಲ. ಕೇಂದ್ರದ ನಬಾರ್ಡ್ ಹಣವನ್ನ ಈಗ 2 ವರ್ಷದ ನಿಲ್ಲಿಸಿದ್ದಾರೆ. ನಮಗೆ 200 ಕೋಟಿ ರೂಪಾಯಿ ಕೇಂದ್ರದ ಹಣ ಬರಬೇಕು. ಇವತ್ತು 200 ಕೋಟಿ ರೂಪಾಯಿ ಕೇಂದ್ರದ ಹಣ ಇವತ್ತು ರೈತರ ಪರವಾಗಿ ಕೊಟ್ಟಿಲ್ಲ. ಅದು ಕೊಟ್ರೆ ಇವು ಪಾಪ ಇವತ್ತು 1 ಕೋಟಿ ಕೇಳಿದ್ರೆ ನಮಗೆ ಕೊಡಕ್ಕಾಗಲ್ಲ.
2 ಕೋಟಿ ಕೇಳ್ತಾರೆ ಪಾಪ ಕೆಲವು ಸೊಸೈಟಿಯಲ್ಲಿ, ಕೊಡ್ಲಿಕ್ಕೆ ಇವತ್ತು ಆಗಲ್ಲ. ನಾರ್ಮ್ಸ್ ಇದೆ ಅದಕ್ಕೆ. ಆ ನಾರ್ಮ್ಸ್ ಅಲ್ಲಿ ಇವತ್ತು ಕೇಂದ್ರದವರು 200 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರೆ ಇವರು 2 ಕೋಟಿ ಕೇಳಿದ್ರು ನಮ್ಗೆ ಕೊಡಲಿಕ್ಕೆ ಅವಕಾಶ ಇದೆ DCC ಬ್ಯಾಂಕಿಂದ. ಅದರಿಂದ ಈ ಸಮಸ್ಯೆ ರಾಜ್ಯ ಮತ್ತು ಕೇಂದ್ರ ಎರಡು ಜಂಟಿ ಹೋಗ್ಬೇಕು. ರಾಜ್ಯ ಸರ್ಕಾರ ಒಂದೇ ಕೊಡ್ಲಿಕ್ಕೆ ಇವತ್ತು ಸಾಕಾಗೋದಿಲ್ಲ, ದುಡ್ಡು ಸಾಕಾಗೋದಿಲ್ಲ. ಹಾಗಾಗಿ ಅದರಿಂದಲೂ ನಮಗೆ ತುಂಬಾ ಸಮಸ್ಯೆಗಳು ಬಂದಿದೆ. ಆದರೆ ಕೇಂದ್ರ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ನಾವು ಸೊಸೈಟಿ ದುಡ್ಡು ಕೊಟ್ಟಿದ್ದು ನಿಲ್ಸಿಲ್ಲ, ರೈತರಿಗೆ ಕೊಡೋದು ನಿಲ್ಸಿಲ್ಲ. ಏನ್ರಿ ಗುರುಮೂರ್ತಿ ಅವರೇ, ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು, ನಿಲ್ಸಿಲ್ಲ. ಹಾಗಾಗಿ ಒಂದು ಜನಪರವಾದಂತ ಒಂದು ಸಂಸ್ಥೆ ನಡಿಬೇಕಂದ್ರೆ ಎಲ್ಲರ ಸಹಕಾರ ಬೇಕು. ಒಬ್ಬರೇ ಇವತ್ತು ರೈತರ ಸಂಸ್ಥೆ, ನಿಮ್ಮದೇ ಆದಂತ ಸಂಸ್ಥೆ, ನೀವೇ ಬೆಳೆಸಿರುವಂತ ಸಂಸ್ಥೆ, ನಿಮಗೋಸ್ಕರ ಇರುವಂತ ಈ ಒಂದು ಸೊಸೈಟಿಗಳು ಯಾವಾಗಲೂ ರೈತರ ಪರವಾಗಿರುತ್ತವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿದೆ. ಹಾಗಾಗಿ ಇವತ್ತು ಇದು ಅಭಿವೃದ್ಧಿ ಬಗ್ಗೆನೂ ಸಹ ಕೇಳಿದ್ದಾರೆ. ನಾನು ಈ ಭಾಗದ ಬಹಳಷ್ಟು ಕೆಲವು ಕಡೆ ಎಲ್ಲ ಕೆಲವೊಂದು ರಸ್ತೆಗಳನ್ನು ಕೊಟ್ಟಿದ್ದೀನಿ. ಈ ವರ್ಷದ ಇದರಲ್ಲಿ ಸಹ ಒಂದಿಷ್ಟು ಅಮೌಂಟ್ ಕೊಡ್ಬೇಕನ್ನೋದು ನಮ್ಮದಿದೆ. ಈ ಸೊಸೈಟಿಗೂ ಈಗ ಹೇಳ್ತಾ ಇದ್ದೀನಿ, ನಾನು 5 ಲಕ್ಷ ರೂಪಾಯಿ ಮತ್ತೆ ಕೊಡ್ತೇನೆ, ನೀವು ಇದಕ್ಕೆ ರಿಪೇರಿ ಮಾಡಿಸ್ಕೊಳ್ಳಿ, ಮತ್ತೆ ನಿಮಗೆ ಸಿಕ್ಕಿದೆ ಅಂತ ತಿಳ್ಕೊಳ್ಳಿ. 5 ಲಕ್ಷ ರೂಪಾಯಿ ನಾನು ಈಗಾಗಲೇ ಬರೆದಿದ್ದೀನಿ, 5 ಲಕ್ಷ ರೂಪಾಯಿ ಕೊಡ್ತೇನೆ, ಚೆನ್ನಾಗಿ ಮಾಡಿಸ್ಕೊಳ್ರಿ ಅದು. ಆಮೇಲೆ ನೀವು ಹೆಚ್ಚು ಕಮ್ಮಿ ಇದ್ರೆ ನೀವು ಹಾಕೋಬೇಕಷ್ಟೇ, ಅದ್ರ ಬಗ್ಗೆ ನಾನು ಕೇಳಲ್ಲ.
ಆಗ್ತಾರೆ ಆಗ್ತಾರೆ, ಸಮೃದ್ಧವಾಗಿದೆ, ತೊಂದ್ರೆ ಇಲ್ಲ.
ಅದು ನನಗೆ ಗೊತ್ತಿಲ್ಲ. 5 ಲಕ್ಷ ರೂಪಾಯಿ ನಾನು ಕೊಡ್ತೇನೆ, ಖಂಡಿತ ಕೊಡ್ತೇನೆ. ಬಹಳ ಜನರಿಗೆ ನಿಮ್ಗೆ ಗೊತ್ತಿರ್ಬೋದು, ಕಾಲ್ ಸಂಘಗಳು ಈ ತಾಲೂಕಿನಲ್ಲಿ ಬಹಳ ಜನರಿಗೆ ಇವತ್ತು ತಾಲೂಕಿನಲ್ಲಿ ಇತ್ತು. 4 ಕಾಲ್ ಸಂಘಗಳನ್ನು ಕೊಟ್ಟಿದ್ದೀವಿ. ಇದು ಹಿಸ್ಟ್ರಿಯಲ್ಲಿ ದಾಖಲೆ, ಯಾರೂ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ತಾಲೂಕಿಗೆ ನಮಗೆ ಯಾವಾಗಲೂ ಬರೋದು 3-4 ವರ್ಷಕ್ಕೆ ಬರ್ತಿತ್ತು. ಆದರೆ ಈ ವರ್ಷ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳ ಒಂದು ನಿರ್ಧಾರದಿಂದ ನಮ್ಮ ಭಾಗದಲ್ಲಿ ಕಾಲ್ ಸಂಘಗಳು ಬಹಳ ಪ್ರಮುಖಗಳಿದೆ. ಬಹಳ ಜನ ಎಷ್ಟೋ ಜನ ಕಡೆ ದಾಟ್ಲಿಕ್ಕೆ ಆಗದೆ ಇರುವಂತ ಸಮಸ್ಯೆಗಳನ್ನ ಇಟ್ಕೊಂಡಾಗ ಆ ತುಮ್ರಿ ಬ್ಯಾಕ್ವರ್ಡಲ್ಲಂತೂ 20 ಕಿಲೋಮೀಟರ್ ಸುತ್ತಾಕಿ ಬರ್ತಾರೆ ಪಾಪ, ಅಷ್ಟು ಪ್ರಾಬ್ಲಮ್ ಇದೆ. ಅದಕ್ಕೋಸ್ಕರ ಒಂದೇ ಸರಿಗೆ 234 ಕಾಲ್ ಸಂಘಗಳನ್ನು ಈ ಸರಿ ಬಿಡುಗಡೆ ಮಾಡಿಕೊಟ್ಟಿದ್ದೀನಿ ಈ ಸರಿ ನಾನು. ಹಾಗಾಗಿ ಆಮೇಲೆ ತಡೆಗೋಡೆ ಇರ್ಬೋದು, ಕೆಲವು ನಿಮ್ಮ ಚೆಕ್ ಡ್ಯಾಮ್ಗಳಿರ್ಬೋದು, ಕೆರೆಗಳಿಗಿರ್ಬೋದು, ಎಲ್ಲವಕ್ಕೂ ಈ ಸರಿ ದುಡ್ಡು ಬಂದಿದೆ. ಈ ಸರಿ ಹಣ ಯಾರಿಗೂ ಏನು ಕೊರತೆ ಏನಿಲ್ಲ. ಈ ಸರಿ ಈ ನಮ್ಮ ಪಂಚಾಯತಿಗೆ ಬಹುಶಃ ನಿಮ್ಮ ಹೊಸೂರು ಪಂಚಾಯತ್ಗೆ ಹೆಚ್ಚಿನ ಅನುದಾನವನ್ನು ನಾನು ಕೊಡ್ತೇನೆ. ಗಣಪತಿ ನೀವು ಹೇಳ್ದಂಗೆ ನಿಮ್ಮಲ್ಲೂ ಒಂದೇ ಸರಿಗೆ 4 ರಸ್ತೆ ಕೊಡೋಕ್ಕಾಗಲ್ಲ, ಸದ್ಯಕ್ಕೆ ಒಂದು ಒಳ್ಳೆ ರಸ್ತೆ ಹೇಳು ಕೊಡ್ತೇನೆ ಈಗ. ಆ ನಂತರ ಮತ್ತೊಂದು ಇದರಲ್ಲಿ ಕೊಡೋಕ್ಕೆ ಅವಕಾಶ ಇದೆ, ಖಂಡಿತ ಕೊಡ್ತೇನೆ. ಈ ಸರಿ ಒಂದು ಒಳ್ಳೆ ದೊಡ್ಡ ರಸ್ತೆನೇ ಹೇಳಿ, ಎಷ್ಟೇ ಇರಲಿ ಅದು ಮಾಡ್ಕೊಡೋ ಜವಾಬ್ದಾರಿ ನಾನಾಗುತ್ತೆ. ಗುರುಮೂರ್ತಿಯವರ ಮನೆ ಹತ್ರ ಇರೋ ರಸ್ತೆನೂ ಒಂದು ಸೇರಿಸ್ಬಿಡೋದು ಈ ಸರಿ ಕೊಡೋಣ. ಅದೊಂದು, ಅದು ಮೊನ್ನೆ ಹಿಂದೆ ಹೋದಾಗ ನೋಡಿದ್ದೆ ನಾನು, ಏನು ಇದಿಲ್ಲ ಅದು ಸ್ವಲ್ಪ. ಹೌದು. ಹಾಗಾಗಿ ಈ ಥರ ರೈತರಿಗೆ ಸಮಸ್ಯೆಗಳು ಭಾಳಷ್ಟು ಬರ್ತದೆ. ಇತ್ತೀಚೆಗೆ ಏನಾಗಿದೆ, ನಮಗೆ ಫಾರೆಸ್ಟ್ ಇಲಾಖೆದು ಸ್ವಲ್ಪ ಸಮಸ್ಯೆ. ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಬಹಳ ಮಾಡ್ತಾರೆ ಇವತ್ತರ ದೇಶದಲ್ಲಿ. ಸುಪ್ರೀಂ ಕೋರ್ಟ್ ಬಹಳ ಹಿಡಿತದಲ್ಲಿ ಫಾರೆಸ್ಟ್ ಇಲಾಖೆಯನ್ನ ಇವತ್ತು ಎಚ್ಚರಿಸ್ತಾ ಇದೆ. ನಾವು ರೈತರೆಲ್ಲ ಗೊತ್ತು, ಹಿಂದೆ ಫಾರೆಸ್ಟ್ ಅಲ್ಲಿ ಇದ್ರು ನಾವು ಹಕ್ಕುಪತ್ರ ಕೊಡುವಂತ ಅವಕಾಶ ಆವಾಗಿತ್ತು. ಆದ್ರೆ ಇವಾಗ ಕೊಡಕ್ಕಾಗಲ್ಲ. ಆದ್ರೂ ನಮ್ಮ ರೈತರು ಏನ್ ಮಾಡ್ತೀರಿ, ಸ್ವಲ್ಪ ಸ್ವಲ್ಪನೇ ಇದು ಮಾಡ್ಕೊಂಡು ಮಾಡ್ಕೊಂಡು ಬರ್ತೀರಿ. ಬಹಳ ಕಠಿಣವಾಗಿದೆ. ಈಗ ಕೇಸ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರಿಂದ ಯಾವುದೇ ಹಳೆ ಇದನ್ನ ಯಾವುದು ಮಾಡಕ್ ಹೋಗ್ಬೇಡಿ, ಹೊಸದಾಗಿ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಹಳೇದಿದ್ರೆ ಈಗಾಗಲೇ ಸರ್ಕಾರನೇ ಹೇಳಿದ್ದಾರೆ, ಫಾರೆಸ್ಟ್ ಇಲಾಖೆಯಲ್ಲಿರುವಂಥ ಯಾವ್ದಾದ್ರು 3 ಎಕರೆವರೆಗೂ ನಿಮಗೆ ಯಾರಿಗೂ ತೊಂದರೆ ಸಿಗುವಂಥದ್ದಿಲ್ಲ. ಹಳೆ ದೈವ ಇರೋದನ್ನ ಹಾಗೆ ಇಟ್ಕೊಳ್ಳಿ, ಮುಂದೆ ಬರುವಂಥದ್ದು ಯೋಚನೆ ಮಾಡ್ಬೇಕು. ಯಾಕಂದ್ರೆ ಏನ್ ಮಾಡ್ತಾರೆ, ಈ ವರ್ಷ ಬಿಡ್ತಾರೆ, ಮುಂದಿನ ವರ್ಷ ಶುಂಠಿ ಹಾಕೋದು ಇವೆಲ್ಲ ಮಾಡ್ತೀರಿ. ಆಮೇಲೆ ಫಾರೆಸ್ಟ್ ಇಲಾಖೆಗೆ ಏನಾಗಿದೆ, ಸೆಟಲೈಟ್ ಮೂಲಕ ಎಲ್ಲ ಗೊತ್ತಾಗ್ಬಿಡುತ್ತೆ, ನೆನ್ಪಿಡ್ಕೋಬೇಕು ನೀವೆಲ್ಲ. ಇವಾಗ ಅಲ್ಲಿ ಅವರು ಇದ್ರಲ್ಲೇ ನೋಡ್ಬಿಡ್ತಾರೆ. ಹೌದು, ಸೆಟಲೈಟ್ ಅಲ್ಲಿ ಇವತ್ತು ಏನ್ ನೋಡ್ಬಿಟ್ರೆ ಅಲ್ಲಿ ನಿಮ್ಮ ಇಂಥ ರೈತ ಇಲ್ಲಿ ಶುಂಠಿ ಹಾಕ್ತಾನೆ, ಇನ್ನೊಂದು ಹಾಕ್ತಾನೆ, ಅವ್ರಿಗೆ ಗೊತ್ತಾಗುತ್ತೆ. ಅದರಿಂದ ಬಹಳ ಜನರಿಗೆ ಗೊತ್ತಾಗಲ್ಲ. ಆಮೇಲೆ ಬಂದು ಶುಂಠಿ ಕೇಳ್ತಾರೆ, ಬಂದ್ರು ರೈತರು ಶುಂಠಿ ಕಿತ್ರು ಅಂತ ಹೇಳ್ತಾರೆ. ಇನ್ನೊಂದಿಷ್ಟು ರೈತ ಹೋರಾಟಗಾರರು ಅದಕ್ಕೆ ಹೋರಾಟ ಶುರು ಮಾಡ್ತಾರೆ. ಅಲ್ಲಿಂದ ನಮಗ್ ಒಟ್ಟಿಗೆ ಇದು ಬರೋಕೆ ಮಾಡ್ತೀರಿ ಅದೆಲ್ಲ. ಅದರಿಂದ ನಾವು ಸಹ ಆದಷ್ಟು ರೈತರಿಗೆ ಏನೇನು ಮಾಡಬೇಕು ನಾನು ಮಾಡಿಕೊಟ್ಟಿದ್ದೀನಿ, ಆದಷ್ಟು ಹಿಡಿತದಲ್ಲಿ ಇದು ಮಾಡಿಕೊಟ್ಟಿದ್ದೀವಿ, ಸಮಸ್ಯೆಗಳನ್ನು ಬಗೆಹರಿಸಿದ್ದೀವಿ. ಆದರೆ ಮುಂದುವರೆದ ಭಾಗವಾಗಿ ಮುಂದಕ್ಕೆ ಹೋಗಬೇಡಿ ಎಲ್ಲೂ ಅಂತ ತಮಗೆ ನಿಮ್ಗೆ ನೋಡಿ, ನಿಮಗೆ ಇಷ್ಟೆಲ್ಲ ಹೇಳ್ತಿದ್ದಾರೆ ಗುರುಮೂರ್ತಿ ಇವರೆಲ್ಲ. ಹಾಸ್ಟೆಲ್ ಬಂದಿದೆ ದೇವರಾಜ, ನಮಗೆ ಹಾಸ್ಟೆಲ್ ಬಂದಿದೆ ಇವತ್ತು. ಯಾವುದು ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಥರ ಇವತ್ತು ನಮಗೆ ಅಂಬೇಡ್ಕರ್ ಹಾಸ್ಟೆಲ್ಗಳು ಮತ್ತು ಇವು ಹಾಸ್ಟೆಲ್ಗಳು ಬಂದಿದೆ. ಒಂದೊಂದಕ್ಕೆ 22 ಕೋಟಿ, 29 ಕೋಟಿ ಒಂದೊಂದು ಹಾಸ್ಟೆಲಿಗೆ ದುಡ್ಡು ಬಂದಿದೆ. 5 ಎಕರೆ ಜಮೀನು ಸಿಗುವಾಗ ನಮಗಿಲ್ಲ, ಈಗ ನಮಗೆ ಕಟ್ಟಕ್ಕಿಲ್ಲ. ಸರ್ಕಾರದ ಒಂದು ಇದಕ್ಕೆ ಐದ್ರೆ ಆ ಮಟ್ಟದಲ್ಲಿ ಇವತ್ತು ಒತ್ತುವರಿ ಆಗಿದೆ. ಆದ್ರಿಂದ ದಯವಿಟ್ಟು ರೈತರು ತಮ್ಮ ಹಳೆಯ ಅದನ್ನ ಇಟ್ಕೊಂಡು ಹೊಸದಾಗಿ ಯಾವುದು ಮಾಡಕ್ ಹೋಗ್ಬೇಡಿ. ಖಂಡಿತ ಅದು ಮುಂದೆ ಪ್ರಾಬ್ಲಮ್ ನಿಮಗೂ ಆಗುತ್ತೆ ಅಂತ ಮಾತನ್ನು ಹೇಳ್ತಾ ಇವತ್ತು ಹಾಗಾಗಿ ಬಹಳ ಖುಷಿ ಆಯ್ತು ಇವತ್ತು ನಮ್ಮ ಶಾಲೆಗಳಿಗೆ ನಮ್ಮ ಎಲ್ಲ ಲೋಕೇಶ ಇದೇ ಥರ ಎಲ್ಲ ಸೊಸೈಟಿಗೂ ಆದೇಶ ಮಾಡು, ಇದು ಬೇರೆ ಎಲ್ಲೂ ಕೊಡಬಾರ್ದು ದುಡ್ಡು, ಗೊತ್ತಾಯ್ತಾ? ಎಲ್ಲ ಶಾಲೆಗಳಿಗೆ ಕೊಡಬೇಕಂತ ಆದೇಶ ಮಾಡು. ನಾನು ಲೆಟರ್ ಮಾಡ್ತೇನೆ, DCCB ಅಧ್ಯಕ್ಷರಿಗೆ ಹೇಳ್ತೇನೆ, ಇನ್ನು ಮುಂದೆ ಯಾವುದೇ ಇದನ್ನು ಶಾಲೆಗಳಿಗೆ ಮಾತ್ರ ಕೊಡಿ, ಇದರಿಂದ ಪ್ರಯೋಜನ ಆಗತ್ತೆ. ಇನ್ನು ಯಾವುದೋ ಬೇರೆಯವ್ರಿಗೆ ಕೊಟ್ಟರೆ ಅದು ಉಪಯೋಗ ಆಗೋದಲ್ಲ. ಆ ಶಾಲೆಗೆ ಒಂದು ಕೊಟ್ಟರೆ ಆ ಶಾಲೆ ಅಭಿವೃದ್ಧಿ ಆಗುತ್ತೆ, ನಮ್ಮ ಮಕ್ಕಳಿಗೂ ಅನುಕೂಲ ಆಗುತ್ತೆ, ದೇಶಕ್ಕೂ ಅನುಕೂಲ ಆಗೋಂಥ ರೀತಿಯಲ್ಲಿ ಇರುತ್ತೆ. ಅದರಿಂದ ನಮ್ಮ ಸೊಸೈಟಿಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಒಗ್ಗಟ್ಟಿನಿಂದ ಈ ರೈತರ ಪರವಾಗಿ ಕೆಲಸ ಮಾಡುವಂಥದ್ದಾಗಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಸಹಕಾರ ಸಂಘದ ಅಧ್ಯಕ್ಷ ಗುರುಮೂರ್ತಿ ಮಾತನಾಡಿ, ಸಹಕಾರ ಸಂಘ ನಡೆದು ಬಂದ ದಾರಿ ಹಾಗೂ ರೈತರಿಗೆ, ಜನಸಾಮಾನ್ಯರಿಗೆ ನಾವು ನೀಡುತ್ತಿರುವ ಸೌಕರ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
1961ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ 4ನೇ ತಾರೀಕಿನಿಂದ ಪ್ರಾರಂಭ ಆಗಿದೆ. ಇದರಲ್ಲಿ ಈಗ ಇವತ್ತು 65 ವರ್ಷದ ಮೇಲೆ ಆಯ್ತು. ಈಗ 2800 ಜನ ಇವತ್ತಿನ ಇದರಲ್ಲಿ ಸದಸ್ಯರಿದ್ದಾರೆ. ಮೊನ್ನೆ ಮಾರ್ಚ್ ಎಂಡಿಗೆ 2800 ಜನ ಸದಸ್ಯರು. ಈ ಪೈಕಿ ಸಾಲ ತಗೊಳ್ತಕ್ಕಂಥ ಸದಸ್ಯರು 1900 ಚಿಲ್ಲರೆ ಇದ್ದಾರೆ. ಉಳಿದು ಬೇರೆ ಬೇರೆ ಉದ್ದೇಶಕ್ಕಾಗಿ ಅವರು ಬಳಸಿದ್ದಾರೆ. ಠೇವಣಿ ಏನಿರಲಿಲ್ಲ. ಈಗ ಸಾಮಾನ್ಯ 6.5 ಕೋಟಿಯ ಮೇಲೆ ಇದು ಠೇವಣಿಯನ್ನು ಸಂಗ್ರಹ ಮಾಡಿದ್ದೇವೆ. ಜಿಲ್ಲಾ ಬ್ಯಾಂಕಿನ ಲೋನು ಇದು ಸೇರಿ, ಎರಡೂ ಸೇರಿ, ಕೃಷಿ ಸಾಲ ಮತ್ತು ಕೃಷಿಯೇತರ ಎರಡೂ ಕೂಡಿ 15 ಕೋಟಿಯನ್ನು ಮೊನ್ನೆ ಮೀರಿದ್ದೇವೆ, 15 ಕೋಟಿ. ಹಾಗೆ ನಮ್ಮದು ಈ ಲಾಭ ಏನಾಗಿದೆ, ಇತ್ತ 10ನೇ ವರ್ಷ, ನಾನೀಗ 10 ವರ್ಷ ಕಳೆದು 11ನೇ ವರ್ಷ ನಾನು ಪಾದಾರ್ಪಣೆ ಮಾಡ್ತಾ ಇರೋದು ಅಧ್ಯಕ್ಷನಾಗಿ. 11ನೇ ವರ್ಷ ಅದಕ್ಕೆ 42 ಲಕ್ಷ ಪ್ರಾಫಿಟ್ಟು ಬರ್ತದೆ. ಹೋದ ವರ್ಷ 42, 44 ಚಿಲ್ಲರೆ, ಈ ವರ್ಷ 42, ಇದು ಹಿಂದೆ 38, ಈಗ ಕಂಟಿನ್ಯೂಸ್ ಆಗಿ ಅಲ್ಲಿಂದ ಇಲ್ಲಿವರೆಗೂ ಏರ್ಕೋತಲೇ ಇದೆ. ಆಡಿಟ್ ಕ್ಲಾಸಲ್ಲಿ 80ಕ್ಕೆ ಅಲ್ಲ, 100ಕ್ಕೆ 86ವರೆಗೂ ಸಮ್ ನಂಬರ್ ತೆಗೆದಿದ್ದೇವೆ. ನಂಬರ್ ಇರ್ತದೆ ಆಡಿಟಲ್ಲಿ. 100 86ವರೆಗೆ ತಗೊಂಡಿದ್ದೇವೆ. ಅಲ್ಲಿ ತನಕ ಮುಂದೆ ಹೋಗಿಲ್ಲ ಇಲ್ಲಿಂದ. ಪ್ರತಿಯೊಂದು ವರ್ಷವೂ 10 ವರ್ಷಕ್ಕೂ ಎ ತರಗತಿಯಲ್ಲೇ ಬಂದೇ ಬಿಟ್ಟರೆ ಬಿಗಾಗಲಿ ಮತ್ತೊಂದಕ್ಕಾಗಲಿ ಹೋಗಲಿಲ್ಲ. ಕೃಷಿಯೇತರ ಸಾಲವನ್ನು ಸಾಮಾನ್ಯ ಏಳು, ಕೃಷಿ ಸಾಲ 6.5 ಕೋಟಿ ಕೊಟ್ಟಿದ್ದೇವೆ. ಅದರಲ್ಲಿ 1 ಕೋಟಿ ನಮ್ಮ ಸ್ವಂತ ಬಂಡವಾಳದಲ್ಲೇ ಕೃಷಿ ಸಾಲ ಕೊಟ್ಟಿದ್ದೇವೆ. ನಮ್ಮ ಸ್ವಂತ ಬಂಡವಾಳ ಅದಲ್ಲದೆ ಮಧ್ಯಮಾವಧಿ ಸಾಲ ಒಂದು ನಾಲ್ಕು 45-50 ಲಕ್ಷ ಮಧ್ಯಮಾವಧಿ ಕೃಷಿಯೇತರ ಸಾಲ. ಕೃಷಿ ಸಾಲ ಬೇರೆ, ಕೃಷಿಯೇತರ ಸಾಲ ಬೇರೆ. ಆಮೇಲೆ ವೆಹಿಕಲ್ ಲೋನ್ ಅಲ್ಲಿ ಕೊಡ್ತಾ ಇದ್ದೇವೆ. ಬಿಲ್ಡಿಂಗಿಗೆ ಯಾರ್ದಾದ್ರು ಅಪೂರ್ಣವಾದ ಬಿಲ್ಡಿಂಗ್ ಮನೆ ಕಟ್ತಕ್ಕಂಥ ರೈತರುಗಳಿಗೆ ಮನೆ ಕಟ್ಟೋದಕ್ಕೆ ಕೊಡ್ತಾ ಇದ್ದೇವೆ. ವಸೂಲಾತಿ 100ಕ್ಕೆ 96, 97, ಸೊನ್ನೆ ಬಡ್ಡಿದು 99ರವರೆಗೆ ಆಗ್ತದೆ. 99 ಸಮಥಿಂಗ್. ಯಾಕಂದರೆ ಯಾರೋ ತೀರಿ ಹೋದರೆ ಮಾತ್ರ ಅವರು ಕಟ್ಟೋದಿಲ್ಲ, ಬಿಟ್ಟರೆ ಇಲ್ಲಕ್ಕೆ ಬಂದೇ ಬಂದಿರ್ತದೆ. 99% ಅವ್ರದ್ದಾಗಿದೆ. ಉಳಿದಿದ್ದು 96. ಅವರೇಜ್ ನಮಗೆ 96%ಕ್ಕಿಂತ ಕಡಿಮೆ ಆಗಲಿಲ್ಲ. 94, 95, 96% ವರ್ಷಕ್ಕೆ 4.5% ಮಾತ್ರ NPA ಕಡಿಮೆ ಇದೆ. NPA ಅಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ಟು. ಅದು ನಮ್ಮ ತುಂಬ ಕಡಿಮೆ ಇದೆ. ಹಾಗಾಗಿ ನಮ್ಗೆ ಎ ಗ್ರೇಡ್ ಯಾಕೆ ಬರ್ತಾ ಇದ್ದರೆ, ಒಂದು 5%ಕ್ಕಿಂತ ಕಡಿಮೆ ಇರಬೇಕು NPA. ಆವಾಗ ಎ ಕ್ಲಾಸ್ ಕೊಡ್ತೀವಿ. ಎಷ್ಟೇ ಲಾಭ ಇರಲಿ ಕೂಡ 5% ಜಾಸ್ತಿ ಇತ್ತು ಅಂತಂದರೆ NPA ಕೊಡೋದು. ಆ ಕ್ರೈಟೇರಿಯಾದಲ್ಲಿ ನಮಗೆ ಅವತ್ತಿನ ಇವತ್ತಿಗೂ ಆಗಿದೆ.
ಕಾರ್ಯಕ್ರಮದಲ್ಲಿ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ನಾಗರಾಜ್ ಕಲ್ಕುಂಡಿ ಹಾಗೂ ನಿರ್ದೇಶಕರುಗಳಾದ ಶರತ್ ನಾಗಪ್ಪ, ಸಿಡಿಯಾಪುರದ ದುರ್ಗಪ್ಪ, ದಿನೇಶ್ ಎನ್ ಐಗಿನ್ಬೈಲು, ದೇವರಾಜ್, ವೇದಾಂತಪ್ಪ, ಮೇಘರಾಜ್, ನಾಗರಾಜ್, ಜಯಲಕ್ಷ್ಮಿ, ಕೃಷ್ಣವೇಣಿ, ಲೋಕೇಶ ಮತ್ತು ಸಾಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲ್ಸೆ ಚಂದ್ರಪ್ಪ, ನಗರಸಭಾ ವಿರೋಧ ಪಕ್ಷ ನಾಯಕರಾದ ಗಣಪತಿ ಮಂಡ್ಗಳೆ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.